ಲೇ ನೀನು ರಾವಣನನ್ನ ಇನ್ಸ್ಪೈರ್ ಆಗಿ ತಗೊಳ್ತಾ ಇದೆಯಾ ಗಾಡ್ ಫಾದರ್ ಅಂತ ಪೂಜಿಸ್ತಾ ಇದೆಯಾ ಅವನನ್ನು ಬಹಳ ಒಳ್ಳೇದು ಯಾಕೆಂದ್ರೆ ಎಲ್ಲರೂ ಕೂಡ ಹೇಳ್ತಾರೆ ಅವನು ಮಹಾನ್ ಪಂಡಿತ ವಿದ್ವಾಂಸ ಮೇಧಾವಿ ಅಂತ ಹೇಳ್ತಾರೆ ಈ ಶಾಸ್ತ್ರಜ್ಞ ಅವನು ಜ್ಯೋತಿಷ್ಯ ಶಾಸ್ತ್ರವನ್ನು ಅರದು ಕುಡಿದು ಬಿಟ್ಟಿದ್ದ ಆದರೂ ಕೂಡ ರಾಮನಿಗೂ ರಾವಣನಿಗೂನು ವ್ಯತ್ಯಾಸ ಏನು ಇವನಿಗಿಂತ ಶ್ರೀಮಂತ ಇವನಿಗಿಂತ ವಯ್ಸಲ್ ದೊಡ್ಡವನು ಇವನಿಗಿಂತ ಪಾಂಡಿತ್ಯವನ್ನು ಹೊಂದಿದ್ದಾನೆ ಯಾವ ವಿಚಾರದಲ್ಲೂ ಕೂಡ ರಾಮನಿಗಿಂತ ಕಡಿಮೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಎಲ್ಲದರಲ್ಲೂ ಹೆಚ್ಚಾಗಿದೆ ಆದರೂ ಅವನು ಸೋತಿದ್ದೇನೆ ಕೇಳಿ ಅಧರ್ಮ ಅನೀತಿ ಅನ್ಯಾಯ ಇದನ್ನು ಯಾರ್ಯಾರು ಮಾಡ್ತಾರೋ ಎಂಥ ಪಾಂಡಿತ್ಯ ಇದ್ದರೂ ಕೂಡ ಖಂಡಿತವಾಗಿ ಅವರು ಸೋತೋಗ್ತಾರೆ ನೀನು ರಾವಣನನ್ನು ಇನ್ಸ್ಪೈರಾಗಿ ತಗೊಳ್ತಾ ಇದೆಯಲ್ಲ ಅದರ ಹಿನ್ನೆಲೆಯನ್ನು ತಿಳ್ಕೊ ಯಾಕೆ ರಾವಣ ಈ ರೀತಿ ಆದ ಅಂತಂದರೆ ಅವರ ಅಪ್ಪ ಅಮ್ಮ ಅಮ್ಮನ ಮನೆ ಕಡೆ ಕೇವಲ ನೆಗೆಟಿವ್ ಅಮ್ಮ ಹೇಳ್ತಾಯಿದ್ರು ನೋಡು ನಿಮ್ಮ ಮಾವದ್ರು ಸೋದ್ರ ಮಾವೋದಿರಲ್ಲ ಈ ರೀತಿ ಮಾಡಿದ್ರು ಹಿಂಗೆ ಮಾಡಿದ್ರು ನೀನು ದೊಡ್ಡವನಾದ ಮೇಲೆ ಸೇಡ್ತಿರ್ಸ್ಕೋಬೇಕು ಆ ರೀತಿ ಹೇಳ್ತಾಯಿದ್ರು ತಂದೆ ಮನೆ ಕಡೆ ಬರೀ ವೇದಗಳು ಉಪನಿಷತ್ತುಗಳು ಸೊ ಶಾಸ್ತ್ರಗಳು ಸಂಪ್ರದಾಯಗಳು ದಿನನಿತ್ಯ ಪೂಜೆ ಪುನಸ್ಕಾರಗಳು ಯಾಗ ಯಜ್ಞಗಳು ಆರಾಧನೆ ಇದೆಲ್ಲವೂ ಕೂಡ ಮಾಡ್ತಾಯಿದ್ರು ತಂದೆ ಮನೆ ಕಡೆ ಹೋದಾಗ ಈ ರೀತಿ ಪಾಂಡಿತ್ಯ ಹೊಲಿತು ತಾಯಿ ಮನೆ ಕಡೆ ಹೋದಾಗ ಈ ರೀತಿ ಪಾಂಡಿತ್ಯ ಹೊಲಿತು ಈಗ ಮಾತೃದೇವೋಭವ ಅಂತ ಕರೀತಾರೆ ಏನಕ್ಕೆ ಮಾತೃ ದೇವೋಭವ ಸೊ ತಾಯಿ ಏನೇನು ಹೇಳಿದ್ಲು ಅದೆಲ್ಲವನ್ನು ಅವನು ಚಾಚು ತಪ್ಪದೆ ಪೂರೈಸ್ತಾನೆ ತಂದೆ ಮನೆ ಕಡೆ ಹೋದರೆ ದೇವೋಭವ ಅಂತ ಕರೆದ್ರು ಸೊ ತಂದೆ ಹೇಳಿದ್ದೆಲ್ಲವನ್ನು ಚಾಚು ತಪ್ಪದೆ ಪಾಲೋ ಮಾಡಿದ್ರು ತಂದೆಯೆಲ್ಲ ಬರೀ ಒಳ್ಳೆಯದನ್ನು ಹೇಳ್ಕೊಡ್ತಾಯಿದ್ರು ತಾಯಿಯೆಲ್ಲ ಕೇವಲ ದ್ವೇಷ ಸೊ ಅವರನ್ನು ಹಂಗೆ ಮಾಡಬೇಕು ಇವ್ರನ್ನ ಹಿಂಗೆ ಮಾಡಬೇಕು ನನಗೆ ಬಹಳ ಕೋಪ ಇದೆ ತಂದೆ ಮನೆ ಕಡೆನೂ ಪೂರೈಸ್ತಾ ತಾಯಿ ಮನೆ ಕಡೆನೂ ಪೂರೈಸ್ತಾ ಆದ್ರಿಂದ ಇವನು ಮಿಶ್ರ ಈ ಏನದು ಈ ರಾಜಕೀಯ ವ್ಯಕ್ತಿಗಳು ಹೇಳ್ತಾರೆ ಏನೋ ಮಿಶ್ರಣ ಅಂತ ಆ ರೀತಿ ಮಿಶ್ರ ಸಮಿ ಸಮೀಕ್ಷೆನೋ ಸಮಿಷ್ಕಾರನೋ ಏನೋ ಹೇಳ್ತಾರೆ ನನಗಷ್ಟು ಗೊತ್ತಿಲ್ಲ ರಾಜಕೀಯದ್ದು ಆ ರೀತಿ ದಯಮಾಡಿ ಆ ರಾವಣನನ್ನು ನಾನು ಇನ್ಸ್ಪೈರ್ ಆಗಿ ತಗೊಳ್ಬೇಡ ಅವನಲ್ಲೂ ಕೂಡ ಒಳ್ಳೇದಿದೆ ಆ ಕೆಟ್ಟ ಭಾಗಗಳನ್ನೆಲ್ಲ ತೆಗೆದು ಕೇವಲ ಒಳ್ಳೆಯ ಭಾಗಗಳನ್ನು ಮಾತ್ರ ನೀನು ನೋಡ್ಕೊಳ್ಬೇಕೆ ಹೊರತು ಖಂಡಿತವಾಗಲೂ ಆ ಕೆಟ್ಟದನ್ನೇನಾದರೂ ನೀನು ನೋಡಿದ್ರೆ ನೀನು ಕೂಡ ನಿಜವಾದ ರಾವಣ ಆವೃತ್ತಿಯ ಮಹಾತ್ಮ ಗಾಂಧಿ ಎಲ್ಲರೂ ಕೂಡ ಮಹಾತ್ಮ ಅಂತ ಕರೀತಾರೆ ಆತನಲ್ಲೂ ಕೆಲವೊಂದು ಕೆಟ್ಟ ಗುಣಗಳಿದೆ ಅದನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆಯದನ್ನ ಮಾತ್ರ ನಾವು ಆಯ್ಕೆ ಮಾಡಿಕೊಳ್ಬೇಕು ಅದೇ ರೀತಿ ಒಬ್ಬ ಸದ್ದಾಮ್ ಹುಸೇನ್ ಅವನು ಕೆಟ್ಟವನು ಅವನು ಇಡೀ ಲೈಫಲ್ಲಿ ನೋಡಿದ್ರೆ ಸೆವೆಂಟಿ ಟು ನೈಂಟಿ ಪರ್ಸೆಂಟ್ ಕೆಟ್ಟದಿದೆ ಆದರೆ ಆತನಲ್ಲೂ ಕೂಡ ಒಳ್ಳೆಯ ಅಂಶಗಳಿದೆ ಆ ಒಳ್ಳೆಯದನ್ನು ನೋಡ್ತೀಯಾ ಕೆಟ್ಟದನ್ನು ನೋಡ್ತೀನಿ ನೀನು ಯಾವ ದೃಷ್ಟಿಕೋನದಿಂದ ನೀನು ರಾವಣನನ್ನು ನೋಡ್ತಾ ಇದೆಯಾ ಆ ರೀತಿ ನಿನ್ನ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ ಆದರೆ ನಾನು ಕೂಡ ರಾವಣನನ್ನು ನೋಡ್ತೀನಿ ಕೇವಲ ಒಳ್ಳೆಯ ಗುಣಗಳನ್ನು ಮಾತ್ರ ನೋಡ್ತೀನಿ ಅದೆಲ್ಲವೂ ಕೂಡ ನನಗೆ ಒಲಿಯಿತ್ತು ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಕರೀತಾರೆ ನಾನು ಒಳಗಡೆ ಏನನ್ನ ಚಿಂತೆ ಮಾಡ್ತಾಯಿದ್ದೀನಿ ಹೊರಗಡೆ ಕೂಡ ಅದೇ ರೀತಿಯಾಗಿ ಆದ್ದರಿಂದ ನಾನು ಹೇಳೋದನ್ನು ಮನನ ಮಾಡು ಅಧ್ಯಯನ ಮಾಡು ಆಳವಾಗಿ ನೀನು ಒಬ್ಬನೇ ಇದ್ದಾಗ ಆಲೋಚನೆ ಮಾಡು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ